ಹಾ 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 ತೆಗಿತಾ ಇದ್ದಾನೆ.
ಒಂದು ಮಾತಾಡ್ತೀನಿ ನಾನು, ದಯವಿಟ್ಟು ಅನ್ಯಥಾ ಭಾವಿಸಬೇಡಿ. ಆಕ್ಟ್ರಿಕ್ ಹೀರೋ Shivarajkumar ಮತ್ತು Geetha Shivarajkumar ಅವರ ಈ ದಿನ ಅವರ ವೆಡ್ಡಿಂಗ್ Anniversary. ಭಗವಂತ ಅವ್ರಿಗೆ ಆರೋಗ್ಯ, ಐಶ್ವರ್ಯ, ನೆಮ್ಮದಿ ಎಲ್ಲವನ್ನು ಕೊಟ್ಟು ಇನ್ನೂ ಇಷ್ಟು ವರ್ಷಗಳ ಕಾಲ ಇನ್ನು ನಮ್ಮ ಕನ್ನಡ ನಾಡಿನ ನೆಲ, ಜಲ, ಭಾಷೆ ವಿಷಯವಾಗಿ ಅವರು ಅನೇಕ ಹೋರಾಟವನ್ನ ಮಾಡಿದ್ದಾರೆ. ಭಗವಂತ ಗಂಡ ಹೆಂಡತಿನ ಚೆನ್ನಾಗಿ ಕಾಪಾಡಿ, ಆರೋಗ್ಯ ನೆಮ್ಮದಿ ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತ ಆ ದೇವರಲ್ಲಿ ಕೇಳ್ಕೊಂಡು ಅವ್ರಿಗೆ ಒಳ್ಳೇದಾಗ್ಲಿ. ನಾವೆಲ್ಲರಿಗೂ ಅವ್ರಿಗೆ ಶುಭ.
ನೋಡಿ ಎಲ್ಲರೂ ನೋಡಿ. ಹಾ, ನೀವು ಈ ಕಡೆ ಬಂದ್ಬಿಡಿ, ಎಲ್ಲ ಒಟ್ಟಿಗೆ ಬನ್ನಿ, ಬನ್ನಿ, ಇಲ್ಲಿ ಬನ್ರಿ, ಇಲ್ಲಿ ಬನ್ರಿ, ಈ ಕಡೆ ಬನ್ನಿ.
ಅಮ್ಮ ಈ ಕಡೆ ಬನ್ನಿ, ಹಿಂದೆ ಬನ್ನಿ.
ಓಕೆ, ಬರ ಸುದ್ದಿ.
ಹಾ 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 ತೆಗಿತಾ ಇದ್ದಾನೆ.
ಒಂದು ಮಾತಾಡ್ತೀನಿ ನಾನು, ದಯವಿಟ್ಟು ಅನ್ಯಥಾ ಭಾವಿಸಬೇಡಿ. ಆಕ್ಟ್ರಿಕ್ ಹೀರೋ Shivarajkumar ಮತ್ತು Geetha Shivarajkumar ಅವರ ಈ ದಿನ ಅವರ ವೆಡ್ಡಿಂಗ್ Anniversary. ಭಗವಂತ ಅವ್ರಿಗೆ ಆರೋಗ್ಯ, ಐಶ್ವರ್ಯ, ನೆಮ್ಮದಿ ಎಲ್ಲವನ್ನು ಕೊಟ್ಟು ಇನ್ನೂ ಇಷ್ಟು ವರ್ಷಗಳ ಕಾಲ ಇನ್ನು ನಮ್ಮ ಕನ್ನಡ ನಾಡಿನ ನೆಲ, ಜಲ, ಭಾಷೆ ವಿಷಯವಾಗಿ ಅವರು ಅನೇಕ ಹೋರಾಟವನ್ನ ಮಾಡಿದ್ದಾರೆ. ಭಗವಂತ ಗಂಡ ಹೆಂಡತಿನ ಚೆನ್ನಾಗಿ ಕಾಪಾಡಿ, ಆರೋಗ್ಯ ನೆಮ್ಮದಿ ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತ ಆ ದೇವರಲ್ಲಿ ಕೇಳ್ಕೊಂಡು ಅವ್ರಿಗೆ ಒಳ್ಳೇದಾಗ್ಲಿ. ನಾವೆಲ್ಲರಿಗೂ ಅವ್ರಿಗೆ ಶುಭ.
ನೋಡಿ ಎಲ್ಲರೂ ನೋಡಿ. ಹಾ, ನೀವು ಈ ಕಡೆ ಬಂದ್ಬಿಡಿ, ಎಲ್ಲ ಒಟ್ಟಿಗೆ ಬನ್ನಿ, ಬನ್ನಿ, ಇಲ್ಲಿ ಬನ್ರಿ, ಇಲ್ಲಿ ಬನ್ರಿ, ಈ ಕಡೆ ಬನ್ನಿ.
ಅಮ್ಮ ಈ ಕಡೆ ಬನ್ನಿ, ಹಿಂದೆ ಬನ್ನಿ.
ಓಕೆ.